ಹೋ ಹ್ಞೂ
ಎಂಟುನೂರು ಆಗೈತೆ ಎರಡು ಎಕರೆಗೆ. ಒಂದು ಎರಡು ಎರಡು ಶಾವಿಗೆ ರೀ, ಎರಡು ಶಾವಿಗೆ ಒಂದು ಎರಡು ಥರ ಅಲ್ಲಿ ಡಬ್ಬಿ ಅದಾವ್ರಿ ಅಲ್ಲಿ ತೋರ್.
ಹ್ಞೂ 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 ರೀ ಬೀಜ ಎಲ್ಲಿ ಅಂತ?
ಬೀಜ ಮುಂಡ್ರಿಗೆ ತಂದೀನಿ ರೀ.
ಹ್ಞೂ
ಅವರು ಹೈದ್ರಾಬಾದ್ನಾಗಿಂದ ತರಿಸ್ತಾರಂತ್ರಿ. ಹತ್ತು ಹತ್ತು ಕ್ವಿಂಟಲ್ ಮ್ಯಾಲೆ ಬೀಳುತ್ತೆ ರೀ ನನ್ನ ಅನಿಸಿಕೆ. ಹೋದ ಸಲಕ್ಕಿಂತ ಹತ್ತು ಕ್ವಿಂಟಲ್ ಹತ್ತು ಹನ್ ಹನ್ನೊಂದು ಹನ್ನೆರಡು ಕ್ವಿಂಟಲ್ ಬರ್ತದೆ ರೀ ನನ್ನ ಅನಿಸಿಕೆ.
ಹತ್ತು ಕ್ವಿಂಟಲ್
ಹೋದಕ್ಕೆ ಈಗ ನನ್ನ ಮಾಹಿತಿ ಐತಲ್ಲ, ಇಲ್ಲ ಐತಲ್ಲ ರೀ, ಅರ್ಧ ಇರ್ತದೆ ಇಲ್ಲಿಗೆ.
ಇದು ಇನ್ನೇನು ಸಣ್ಣದು ನೀವು ತೋರ್ಸೋದು ಈಗ.
ಹಾಂ, ಇದು ಸಣ್ಣದ್ರಿ, ಇದು ಅಗದಿ ಇನ್ನು ಸಣ್ಣದಿದೆ ತೋರ್ಸೋದು ನಾನು. ಏನು ರೀ, ಒಂದು ಒಂದು ಗಿಡಕ್ಕೆ ಒಂದೇ ತೆನಿ ಬರಲಿ, ಅದು ಒಂದೇ ತೆನಿ ಬಂದ್ರೂ ತೆನಿ ದೊಡ್ಡ ಸೈಜ್ ಇರ್ತಲ್ಲ ರೀ, ಮಾಲ್ ಈಡಾಗತ್ತೆ.
ಒಂದು ಗಿಡಕ್ಕೆ ಒಂದೇ ತೆನೆ ಬರಲಿ. ಹಾಂ ಹಾಂ ಮತ್ತು ನಿಮ್ಮ ಹೆಸರು, ನಿಮ್ಮ ವಿಳಾಸ?
ನಮಸ್ತೆ ಸರ್, ನಮ್ಮ ಹೆಸರು ದೇವಪ್ಪ ಅಂತ, ಬೆಟಗೇರಿ, ಕೊಪ್ಪಳ ತಾಲೂಕು ಬೆಟಗೇರಿ ಅವರು. ಇದು I C H five.
I C H five. ಈಗ I C H five ಅಂತಾರೆ ಕೆಲವು ಜನ, ಬೇರೆ ಬೇರೆ ತಳಿಗಳಂತಾರೆ. ನೀವು ಹೋದ ವರ್ಷ ಯಾವ್ದು ಹಾಕಿದ್ರಿ, ಈ ವರ್ಷ ಯಾವ್ದು ಹಾಕಿದ್ರಿ?
ನಾವು ಹೋದ ವರ್ಷ ಡಿಸೆಂಬರ್ ಇಪ್ಪತ್ತೊಂಬತ್ತು ಕೂರಿದ್ರಿ, ಅದು I C H ಫೈವ್ನ.
ಹ್ಞೂ ಹ್ಞೂ
ಇಪ್ಪತ್ತೊಂಬತ್ತು ಕೂರಿದ್ರಪ್ಪ ಅಂತಂದ್ರೆ ಅದು ಮತ್ತೆ ಬ್ಯಾಸಿಗೆ, ಅಲ್ಲೇ ಜನವರಿಗೆ ಬ್ಯಾಸಿಗೆ ಸ್ಟಾರ್ಟ್ ಆಗುತ್ತೆ ಬಿಸಿಲು.
ಹ್ಞೂ
ಆ ಅಂಥ ಬಿಸಿಲಾಗ ಹೋದ ಸಲನ ಎಕರೆಗೆ ಒಂಬತ್ತು ಕ್ವಿಂಟಲ್ ಬಂದೈತೆ ರೀ.
ಎಕರೆಗೆ ಒಂಬತ್ತು ಕ್ವಿಂಟಲ್ ಹೋದ ಸರಿ ಊರಿದ್ದು ಡಿಸೆಂಬರ್ದಾಗ.
ಎಕರೆಗೆ ಒಂಬತ್ತು ಕ್ವಿಂಟಲ್ ಬಂದೈತೆ ಹೋದ ಸಲ. ಡಿ ಡಿಸೆಂಬರ್ ಇಪ್ಪತ್ತೊಂಬತ್ತು ಎಂಟು ಜನವರಿ ರೀ, ಒಟ್ಟು ಜನವರಿ ರೀ, ಜನವರಿ ಊರಿದ್ದೆ.
ಹಾಂ, ಜನವರಿ ಅನ್ಕೊಂಬಿಡ್ರಿ. ಹಾಂ
ಅದು ಎಕರೆಗೆ ಒಂಬತ್ತು ಕ್ವಿಂಟಲ್ ಬಂದೈತೆ.
ಹ್ಞೂ ಹ್ಞೂ ಹೆಂಗೆ ಮಾರಾಟ ಮಾಡಿದ್ರಿ?
ಅದನ್ನು ಇಲ್ಲೇ ನಮ್ಮೂರಾಗ ಇವರು ಸುರೇಶ ಅವರು ಇಲ್ಲೇ ನಾನು ಎಲ್ಲಿ ನಮ್ಮ ಹೊಲದಾಗ ಬಂದು ಕ ಇಲ್ಲೇ ಕಾಟ ಮಾಡ್ಕೊಂಡು ತೂಕ ಮಾಡ್ಕೊಂಡು ಹೋದರು.
ಕಾಟ. ಹ್ಞೂ ಹ್ಞೂ
ಅದು ಆರು ಸಾವಿರದ ಏಳ್ನೂರು ಹಂಗೆ, ಇದು ಐದು ಸಾವಿರದ ಏಳ್ನೂರು ಹಂಗೆ ಕೊಟ್ಟಿನಿ ರೀ.
ಐದು ಸಾವಿರದ ಏಳ್ನೂರ. ಹ್ಞೂ ಹ್ಞೂ
ಅದು ಇರೋದು ಆರು ಸಾವಿರ ಇತ್ತು ರೀ. ಮತ್ತು ನಾವು ಇಲ್ಲಿಂದ ಮತ್ತು ಗಾಡಿ ಮಾಡ್ಕೊಂಡು ಅದು ಮಾಡ್ಕೊಂಡು ಹೋಗೋದು, ಅಲ್ಲಿ ಕೊಟ್ಟು ಬರೋದು ಏನು, ಮತ್ತು ಇಲ್ಲೇ ಅಂತ ಕೊಟ್ಬಿಟ್ಟೆ.
ಹ್ಞೂ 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 ಈಗ ಈ ಸರಿ ಸಾಲಿನ ಸಾಲ ಹೆಂಗೆ ಇಟ್ರಿ, ಬೀಜ ಹೆಂಗೆ ತಂದ್ರಿ, ಬೀಜ ಎಲ್ಲಿ ಅಂತ?
ಏನು ರೀ, ಬೀಜ ಮುಂಡ್ರಿಗೆ ತಂದೀನಿ ರೀ.
ಹ್ಞೂ
ಅವರು ಹೈದ್ರಾಬಾದ್ನಾಗಿಂದ ತರಿಸ್ತಾರಂತ್ರಿ.
ಹ್ಞೂ
ಇನ್ನೇನು ಎರಡು ಏಟು ಎಣ್ಣೆ ಹೊಡಿದೀನಿ. ಯಾಕಂದ್ರೆ ಎಣ್ಣೆ ಹೊಡಿಲಿಲ್ಲಪ್ಪ ಅಂತಂದ್ರೆ ಈ ಈ ಕಾಯಿ ಏನೈತಲ್ರಿ, ಇದ್ರಾಗ ಒಂದು ಹಸಿರು ಹುಳ ಸುದ್ದಂಗೆ ಬರ್ತಾ, ಇದ್ರ ಹೊಕ್ಕಂದ ಅದನ್ನ ಬೀಜ ತಿಂತೈತಿ.
ಓ ಹ್ಞೂ
ಹೋದ ಸಲನ ಅವ್ರ ವಿಶ್ವಾಸ ಮೇಲೆ ಗ್ಯಾರಂಟಿನ ಕೊಟ್ಟಿದ್ರೆ, ಈ ಸಲನ ನಮಗೆ ಅವ್ರ ನಂಬಿಕೆ ವಿಶ್ವಾಸ ಮೇಲೆ ತೊಗೊಂಬಂದಿವಿ.
ಹ್ಞೂ
ಈ ಅದಕ್ಕಿಂತ ಹೋದ ಸಲಕ್ಕಿಂತ ಈ ಸಲ ಸ್ವಲ್ಪ ಎರಡು ತಿಂಗಳ ಅಡ್ವಾನ್ಸ್ ಮುಂದೆ ಮುಂದೆ ಹಾಕಿನಲ್ಲ ಮುಂದೆ ಹಾಕಿನಲ್ಲ ಸ್ವಲ್ಪ ಮಳೆಗೆ ಪಳೆಗೆ ಇದಾಗಿ ಸ್ವಲ್ಪ ಈ ವರ್ಷ ಹತ್ತು ಹತ್ತು ಕ್ವಿಂಟಲ್ ಮ್ಯಾಲೆ ಬೀಳುತ್ತೆ ರೀ ನನ್ನ ಅನಿಸಿಕೆ.
ಅಡ್ವಾನ್ಸ್. ಹ್ಞೂ
ಹೋದ ಸಲಕ್ಕಿಂತ ಹತ್ತು ಕ್ವಿಂಟಲ್ ಹತ್ತು ಹನ್ ಹನ್ನೊಂದು ಹನ್ನೆರಡು ಕ್ವಿಂಟಲ್ ಬರ್ತದೆ ರೀ ನನ್ನ ಅನಿಸಿಕೆ.
ಹತ್ತು ಕ್ವಿಂಟಲ್.
ಹೋದಕ್ಕೆ ಈಗ ನನ್ನ ಮಾಹಿತಿ ಐತಲ್ಲ ಏನು ರೀ.
ಓ ಹೆಂಗೆ ಹನ್ನೊಂದು ಕ್ವಿಂಟಲ್ ಆಗುತ್ತಂತ ಹಂಗೆ ನಿಮ್ದು ಅಂದಾಜು?
ಹಾಂ, ಅಂದ್ರೆ ನನಗೆ ಹೋದ ವರ್ಷ ರೀ ಈ ತೆನೆ ಈ ತೆನೆ ಏನೈತೆ ಅಲ್ರಿ, ಇದು ಅರ್ಧ ಇತ್ತು, ಅರ್ಧ ಈ ಇದಕ್ಕೆ ಡಬಲ್ ಐತಿ ಈಗ.
ಅರ್ಧ ಅಲ್ಲೈತೆ ನೋಡಿ, ಅಲ್ಲೈತೆ ನೋಡ್ರಿ, ತೋರ್ಸ್ರಿ ಹಂಗೆ.
ಹ್ಞೂ ರೀ, ಇಲ್ಲ ಐತಲ್ರಿ, ಅರ್ಧ ಇರ್ತದೆ ಇಲ್ಲಿಗೆ.
ಇದು ಇನ್ನೇನು ಸಣ್ಣದು ನೀವು ತೋರ್ಸೋದು ಈಗ.
ಹಾಂ, ಇದು ಸಣ್ಣದ್ರಿ, ಇದು ಅಗದಿ ಇನ್ನು ಸಣ್ಣದಿದೆ ತೋರ್ಸೋದು ನಾನು. ಏನು ರೀ, ಹಾಗಾಗಿ ನನ್ನ ಹೋದ ಸಲ ಮಾಹಿತಿ ಪ್ರಕಾರ, ಈ ವರ್ಷದ ಮಾಹಿತಿ ಪ್ರಕಾರ ಈ ತೆನಿ ಮೇಲೆ ಹೋದ ಸಲ ನಾನೇ ಬೆಳೆದೀನಿ, ಈ ಸಲ ನಾನೇ ಬೆಳೆದಿನಲ್ಲ, ಅದಕ್ಕೆ ಈ ತೆನೆ ಅನ್ಸೋದ ಮೇಲೆ ಈ ಹೋದ ಸಲ ಅರ್ಧಕ್ಕಿತ್ತು, ಬಟ್ ಇಷ್ಟ ಐತಲ್ಲಪ್ಪ.
ಹಾಕ
ಹೋದ ಸಲ ಅರ್ಧಕ್ಕಿದ್ರನ ಒಂಬತ್ತು ಕ್ವಿಂಟಲ್ ಆಗೈತಿ. ಹಾಗಾಗಿ ಹತ್ತರಿಂದ ಹನ್ನೊಂದು ಕ್ವಿಂಟಲ್ ನಾನು ಈ ವರ್ಷ ಇಟ್ಕೊಂಡೆ ನಾನು.
ಇಟ್ಕೇನು ಗೊಬ್ಬರ ನೀರು ಹೆಂಗೆ?
ಗೊಬ್ಬರ ರೀ ಏನಿಲ್ಲ ರೀ, ಇದು ಒಂದು ಸ್ವಲ್ಪ ಹುಲ್ಲು ಹೊಲ ಏಕಾಗಿತ್ತು ನಮ್ಮ ತಮ್ಮರ್ದು, ಇದನ್ನ ಲವಣಿ ಮಾಡ್ಕೊಂಡಿನಿ.
ಹಾಂ ಹಾಂ ಹಾಂ
ಹುಲ್ಲು ಹೊಲ ಏಕಾಗಿತ್ತಲ್ಲ, ನಾನೇನು ಮಾಡಿದೆ, ಇದನ್ನ ರೂಟ್ ಹೊಡೆದೀನಿ. ರೂಟ್ ಹೊಡೆದು ಒಂದು ಕಟ್ಟಿಗೆ ಕುಂಟೆಲಿ ಯಾರಿಗೆ ಟ್ಯಾಕ್ಟ್ರಿಲೇ ಸಾಲು ಬಿಟ್ಟಿನಿ.
ಹಾಂ ಎಲ್ಲ ಟೆಕ್ರಿಲ್ಲ ಸಾಲು ಬಿಡೋದು
ಹ್ಞೂ ರೀ, ಎಲ್ಲ ಟ್ಯಾಕ್ಟ್ರಿಲೇ ಸಾಲು ಬಿಟ್ಟೀನಿ ರೀ. ಟ್ಯಾಕ್ಟ್ರಿಲೇ ಸಾಲು ಬಿಟ್ಟು ಮೂರು ಫೂಟ್ ಮೂರು ಮೂರುವರೆ ಫೀಟ್ ಡಿಫ್ರೆನ್ಸ್ ರೀ. ಆದರೆ ಎಲ್ಲರೂ ಇವತ್ತು ಅಂಗ್ಲ ಮಾಡ್ತಾರೆ, ಒಂದು ಮಾಳ್ಕೊಂದು ಮಾರಿಗೊಂದು ಅಂತ. ನಾವೇನಿಲ್ಲ ರೀ, ಅಗ್ದಿ ಅಡವನ ಉರ್ಸಿನಿ, ಅಡವನ ಉರ್ಸಿನಿ.
ಅಗ್ದಿ ಅಡೋನ
ಏನು ರೀ, ಒಂದು ಒಂದು ಗಿಡಕ್ಕೆ ಒಂದೇ ತೆನಿ ಬರಲಿ, ಅದು ಒಂದೇ ತೆನಿ ಬಂದ್ರೂ ತೆನಿ ದೊಡ್ಡ ಸೈಜ್ ಇರ್ತಲ್ಲ ರೀ, ಮಾಲ್ ಈಡಾಗತ್ತ.
ಒಂದು ಗಿಡಕ್ಕೆ ಒಂದ ತೆನೆ ಬರಲಿ. ಹ್ಞೂ ಹಾಂ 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 ಹಾಗಾಗಿ ಇದನ್ನು ನೀವು
ಹ್ಞೂ ರೀ. ಆಮೇಲಿಂದ ಇದಕ್ಕೆ ಬೀಜ ಗೊಬ್ಬರ ಹಾಕಿಲ್ಲ ನಾನು, ಹಾಕಿಲ್ಲ ರೀ, ಬೀಜ ಗೊಬ್ಬರ ಹಾಕಿಲ್ಲ, ಬರೇ ಬೀಜ ಊರಿವಿ.
ಹ್ಞೂ ಬೀಜ ಗೊಬ್ಬರ ಹಾಕಿಲ್ಲ ಹ್ಞೂ
ಎಂಟು ಎಂಟು ಮಂದಿ ಆಳು ಊರ್ಯಾರ ರೀ.
ಎಕರೆಗೆ ಎಷ್ಟು ಕೆ ಜಿ ಹೋಯ್ತು?
ಎಕರೆಕ ನಾವು ಊರ್ದಂಗೆ ರೀ. ಈಗ ಕೆಲವು ಮಂದಿ ಮೂರು ಕೆ ಈಗ ಎರಡು ಪ್ಯಾಕೆಟ್ ತರ್ತಾರೆ, ನಾಲ್ಕು ಕೆ ಜಿ ತರ್ತಾರೆ ಎರಡು ಪ್ಯಾಕೆಟ್.
ಹಾಂ ಹಾಂ
ಅವರು ಎರಡು ಎಕರೆನ ಮಾಡ್ಕೊಂತಾರೆ ರೀ, ಅವ್ರು ಊರ್ದಂತಾಗ.
ಹ್ಞೂ
ನಾನು ಇದಕ್ಕೆ ಆರೂವರೆ ಕೆ ಜಿ ಊರಿ ನೋಡ್ರಿ, ಎರಡು ಕೆ ಜಿ ಊರಿನ ರೀ.
ಆರೂವರೆ ಕೆ ಜಿ. ಹ್ಞೂ ಹ್ಞೂ
ಏನು ರೀ, ಆರೂವರೆ ಕೆ ಜಿ ಊರಿನಿ,
ಒಂದು ಎಕರೆಗೆ ಎರಡು ಕೆ ಜಿ ಹಂಗೆ, ಮೂರು ಎಕರೆಗೆ ಹ್ಞೂ ಹ್ಞೂ ಆರೂವರೆ ಕೆ ಜಿ ರೀ.
ಮೂರು ಎಕ್ ಹ್ಞೂ ರೀ, ಒಟ್ಟು ಆರೂವರೆ ಕೆ ಜಿ ಊರಿನಿ ಇದಕ್ಕೆ. ಹ್ಞೂ ರೀ, ಎರಡು ಎಕರೆಗೆ.
ಎಷ್ಟು ಎಷ್ಟು ಆಯ್ತು ರೀ ಬೀಜದ ಖರ್ಚು?
ಬೀಜದ ಖರ್ಚು ರೀ ಅದು ಹನ್ನೆರಡು ನೂರು ರೂಪಾಯಿ ಒಂದು ಪ್ಯಾಕೆಟ್ ಅಂತಾರೆ, ಒಂದಂತೆ ಸಾವಿರ ರೂಪಾಯಿ ಅಂತಾರೆ. ನಾನು ಇಲ್ಲಿ ಹನ್ನೆರಡು ನೂರು ಕೊಟ್ಟಾರೆ ನಮ್ಮ ಊರಾಗ. ಅಲ್ಲಿ ಮುಂಡ್ರಿಗೆ ಹೋಗಿ ತಂದಿನಿ ರೀ ನಾನು, ಅಲ್ಲಿ ಒಂದು ಸಾವಿರ ರೂಪಾಯಿ ಪ್ಯಾಕೆಟ್ ಹಂಗೆ ಕೊಟ್ಟಾರೆ.
ಮೂರು ಸಾವಿರ ರೂಪಾಯಿ ಆಯ್ತು.
ಹ್ಞೂ ರೀ.
ಹ್ಞೂ ಗೊಬ್ಬರ ಅಂಕರ್ ಇಲ್ಲ, ಹ್ಞೂ
ಗೊಬ್ಬರ ಬೀಜ ಗೊಬ್ಬರ ಹಾಕಿಲ್ಲ ರೀ, ಬೀಜ ಗೊಬ್ಬರ ಹಾಕಿಲ್ಲ. ಹತ್ತು ಹನ್ನ ಹದಿನೈದು ಹದಿನಾರು ದಿನದಾಗ ತೆಳ್ಳಗೆ ಹರಗಿದ್ವಿ.
ಹ್ಞೂ ತೆಳಗೆ. ಹಾಂ
ಹ್ಞೂ ರೀ, ಹತ್ತಿ ಕುಂಟೆಲೆ ಹರಗಿದ ಮೇಲೆ ಹೊಳ್ಳಿ ಅದನ್ನ ಮತ್ತೊಮ್ಮೆ ಕುಂಬಿ ಉಳ್ದೈತ್ರಿ, ಕುಂಬಿ.
ಹಾಂ ಹಾಂ ಹಾಂ
ಆ ಕುಂಬಿನ ಮೆಕ್ಕೆಜೋಳ ಕುಂಟೆಲಿ ಹರಕೆ ಹರಗಿದ್ವಿ ರೀ. ಹರಗಿ ಕಳೆ ತೆಗೆದ್ವಿ. ಕಳೆ ತೆಗೆದು ಎರಡು ಚೀಲ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕೀನಿ.
ಎರಡು ಚೀಲ.
ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಎರಡು ಚೀಲ ಹಾಕೀನಿ ರೀ. ಎರಡು ಎಕರೆಗೆ ಎಕರೆಗೆ ಒಂದೇ ಚೀಲ ಹಾಕೀನಿ.
ಹ್ಞೂ ಹ್ಞೂ
ಮತ್ತು ಇದಕ್ಕೇನು ಹೆಚ್ಚಿಗೆ ಜಗ್ ಗೊಬ್ಬರ ಹಾಕ್ಯಾರ ಈ ನಮೂನಿ ಬೇಸಾರ ಅವ್ರು ಅನ್ನೋದು ಏನಿಲ್ಲ.
ಹ್ಞೂ
ಮೇಲ್ ಗೊಬ್ಬರ ಎರಡು ಚೀಲ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕೀನಿ, ಮತ್ತೇನೇನು ಹಾಕಿಲ್ಲ.
ಹ್ಞೂ
ಇನ್ನೇನು ಎರಡು ಏಟು ಎಣ್ಣೆ ಹೊಡೆದೀನಿ. ಯಾಕಂದ್ರೆ ಎಣ್ಣೆ ಹೊಡಿಲಿಲ್ಲಪ್ಪ ಅಂತಂದ್ರೆ ಈ ಈ ಕಾಯಿ ಏನೈತಲ್ರಿ, ಇದ್ರಾಗ ಒಂದು ಹಸುರು ಹುಳ ಇಷ್ಟು ಉದ್ದಂಗೆ ಬರ್ತಾ, ಇದ್ರ ಹೊಕ್ಕಂದ ಅದನ್ನ ಬೀಜ ತಿಂತೈತಿ.
ಹ್ಞೂ ಹ್ಞೂ ಹೋ
ಈಗ ಇದ್ರಾಗ ಎಣ್ಣೆ ಹೊಡೆದಿವಿ ನಾವು ಮೊನ್ನೀಗ, ಇದ್ರಾಗ ಸ್ಪ್ರೇ ಮಾಡೀವಿ.
ಹೋ ಇದ್ರಾಗ ಸ್ಪ್ರೇ ಮಾಡ್ರಿ. ಹೋ ಹೋ
ಏನ್ರಿ ಅದು ಮತ್ತೆ ಟಾಕಿ ಎಲ್ಲಿ ಎಣ್ಣೆ ಆಗುತ್ತಾ ಅಲ್ಲಿ ಎರಡು ಹುಡ್ರು ಆಗ ಹಿಂದೆ ಎಣ್ಣೆ ನೀರು ಹಿಂದೆ ಉತ್ಕೊಂಡ್ ಅಡ್ಡಾಡಿವಿ ಇದ್ರಾಗ.
ಎಣ್ಣೆ ಯಾವ್ದ್ರ ಅಂದ್ರೆ ಸ್ಪ್ರೇ?
ಎಣ್ಣೆ ಏನಿಲ್ಲ ರೀ, ಅದೇನು ದೊಡ್ಡ ಕಿಮ್ಮತ್ತಿಂದಲ್ಲ. ಎರಡು ಎಕರೆಗೆ ಎಂಟುನೂರು ರೂಪಾಯಿ ಆಗೈತೆ ರೀ, ಎಂಟುನೂರು ಆಗೈತೆ ಎರಡು ಎಕರೆಗೆ.
ಹೋ ಹ್ಞೂ
ಒಂದು ಎರಡು ಎರಡು ಶಾವಿಗೆ ರೀ, ಎರಡು ಶಾವಿಗೆ ಒಂದು ಎರಡು ಥರ ಅಲ್ಲಿ ಡಬ್ಬಿ ಅದಾವ್ರಿ, ಅಲ್ಲಿ ತೋರಿಸ್ತೀನಿ.
ಹ್ಞೂ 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 ಹ್ಞೂ
ಅವ್ನು ಅವ್ನು ಎರಡು ಎಂಟುನೂರು ರೂಪಾಯಿ ತೊಗೊಂಡಾರ ನೋಡ್ರಿ ಎರಡು ಎಕರೆಗೆ ಎಣ್ಣೆ.
ಹ್ಞೂ ಹ್ಞೂ
ಮತ್ತೇನು ಮಾಡಿಲ್ಲ ಅವು.
ಹೋ
ಏನು ರೀ ಕಳೆ ಅಂತೂ ಮತ್ತೆ ನೋಡಿ ಒಂದು ಒಂದು ಕಡ್ಡಿ ಹುಲ್ಲಿಲ್ಲ, ಮತ್ತೆ ಕಳೆನೇ ಇಲ್ಲ, ಒಂದು ಕಡ್ಡಿ ಹುಲ್ಲು ಬಿಟ್ಟು ಬಿಟ್ಟಿಲ್ಲ ಮತ್ತೆ.
ಕಳೆನೇ ಇಲ್ಲ. ಹೌದು ಹೌದು ಹೌದು, ಕಳೆನೇ ಇಲ್ಲ. ತೆನೆ ನೋಡಿದ್ರೆ ಒಂದು ಮಾರದ ತೆನೆ ಐತೆ.
ಹ್ಞೂ ರೀ.
ಅಂದ್ರೆ ಇದು ನಿರೀಕ್ಷೆ ಈಗ ಸದ್ಯ ಒಂದು
ನಿರೀಕ್ಷೆ ನನಗೆ ಹೋದ ಸಲಕ್ಕೆ ಈ ಸಲಕ್ಕೆ ನಾನೇ ಮಾಡಿನಲ್ಲ, ಹಾಗಾಗಿ ನನ್ನ ಅನಿಸಿಕೆ ಹನ್ನೊಂದಕ್ಕೆ ಹತ್ತರಿಂದ ಹನ್ನೊಂದು ಬರ್ತಾ.
ಹತ್ತು ಕ್ವಿಂಟಲ್ ಆದ್ರೆ ಅರವತ್ತು ಸಾವಿರ.
ಹಾಂ
ಅಂದ್ರೆ ಇದು ಈಗ ನೀವು ಬೇರೆ ಬೆಳೆಗೆ ಹೋಲ್ಸಿದ್ರೆ, ಈಗ ಸೂರ್ಯಕಾಂತಿ ಆಗಿರ್ಬೋದು, ಬೇರೆ ಮ ಇದಕ್ಕೆ ಹೋಲ್ಸಿದ್ರೆ ಇದು ಬೆಟ್ರ್ ಅಂತ.
ಹ್ಞೂ ಅಂದ್ರೆ ಸೂರ್ಯಪಾನದ್ದು ಆತು, ಇವತ್ತು ಮೆಕ್ಕೆಜೋಳದ್ದು ಆತು, ಖರ್ಚು ಭಾಳ ಬರ್ತಾವ್ರಿ. ಯಾಕಂದ್ರೆ ಬೀಜ ಗೊಬ್ಬರ ಹಾಕ್ಬೇಕು, ಮೇಲ್ ಗೊಬ್ಬರ ಎರಡು ಡೇಟ್ ಹಾಕ್ಬೇಕು ಏನು ರೀ, ಆಮೇಲೆ ಕಂಡಪಟ್ಟಿ ಖರ್ಚು ಅದ್ರದ್ದು.
ಹ್ಞೂ
ಈಗ ಇದ್ರದ್ದು ಏನಿಲ್ಲ, ಎರಡ ಚೀಲ ಗೊಬ್ಬರದಾಗ ಈ ನಮ್ಮನೆ ಬೆಳೆಸಿ ನಾನು. ಎರಡ ಚೀಲ ಗೊಬ್ಬರ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು. ಮತ್ತು ಅದಕ್ಕೆ ಇದಕ್ಕೆ ಮೆಕ್ಕೆಜೋಳಕ್ಕೆ ಗೊಬ್ಬರ ಎಷ್ಟು ಹಾಕ್ತೀವಿ ನಾವು ಕಂಡಪಟ್ಟೆ ಮೂರು ಮೂರು ಸಲ ಮ್ಯಾ ಬೆಳಿಲ್ಲ ಅಂದ್ರೆ ಮತ್ತೆ ಮ್ಯಾಗ ಮೇಲ್ ಗೊಬ್ಬರ ಮೂರು ಏಟ್ ಹಾಕ್ತೀವಿ, ಮತ್ತು ಬೀಜ ಗೊಬ್ಬರ ಹಾಕಿ ಹಾಕಿರ್ತೀವಿ, ಆಮೇಲೆ ಗುಳಿಗೆ ಹಾಕ್ತೀವಿ, ಎಣ್ಣೆ ಹೊಡಿತೀವಿ, ಮತ್ತು ಬಿತ್ತನೆ ಬೀಜ ಮಿಷನಿಂದ ಅದು ಇದು ಸ್ವಲ್ಪ ಆಕತ್ತೇನ್ರಿ ಅದು ಖರ್ಚು.
ಹ್ಞೂ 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 ಹೌದು ಹೌದು.
ಮತ್ತು ಇದ್ರದ್ದು ಏನಿಲ್ಲ ರೀ, ಬೀಜದ ಮೂರು ಸಾವಿರ, ಮೇಲೆ ಒಂದು ಎರಡು ಚೀಲ ಗೊಬ್ಬರದ ಅದು ಒಂದು ಹದಿನೈದು ನೂರು ಹದಿನೈದು ನೂರು ಹಿಡಿದ್ರೆ ಅದೊಂದು ಮೂರು ಸಾವಿರ. ಹ್ಞೂ ಏನು ರೀ ಒಟ್ಟು ಇದು ಎರಡು ಎಕರೆಕ ಓ ಪೀಕ್ ಬಂದು ನಾವು ಒಕ್ಲಿ ಮಾಡ್ಕೊಳದಾಗ ನಮ್ಮ ಮೂವತ್ತು ಸಾವಿರ ಬರ್ತದೆ ನೋಡ್ರಿ.
ಹ್ಞೂ
ಒಕ್ಲಿ ಅಂದ್ರೆ ತೆನಿ ಮುರಿ ಆಳಿಂದ ಖರ್ಚು ಎಲ್ಲ ಬಂತು ಮೂವತ್ತು ಸಾವಿರ ಬರ್ತದೆ, ರಾಟಿದು ಬಂತು ಎಲ್ಲ ಬಂತು.
ಖರ್ಚು ಖರ್ಚು ಖರ್ಚು. ಹ್ಞೂ
ಎರಡು ಎಕರೆಕ ಮೂವತ್ತು ಸಾವಿರ ಬರ್ತೈತಿ ಏನು ರೀ, ಹದಿನೈದು ಸಾವಿರ ಖರ್ಚು
ಓ ಅಂದ್ರೆ ಎಕರೆಗೆ ಹದಿನೈದು ಸಾವಿರ ಖರ್ಚು. ಆದಾಯ ಒಂದು ಅರವತ್ತು ಸಾವಿರ ಹಿಡ್ಕೊಂಡ್ರೆ ಒಂದು ಮೂವತ್ತು ಸಾವಿರ ಅದು.
ಸಾಕ್ರಿ. ಮ್ಯಾಲೀಗ ಒಂದು ಇಪ್ಪತ್ತು ಈಗ ಒಂದು ಒಂದು ಲಕ್ಷ ಇಪ್ಪತ್ತು ಮೂವತ್ತು ಸಾವಿರ ಕಾಯತ್ತಂತ ಕರ್ರಿ, ಮ್ಯಾಗಲ್ದು ಹೋಗ್ಲಿ ಒಂದು ಲಕ್ಷ ರೂಪಾಯಿ ಉಳಿದೈತಿ ಏನು ಮ್ಯಾಗಿಂದು ಖರ್ಚುಗೋಲೆ ಒಂದು ಲಕ್ಷ ಅಂತ ಎರಡು ಎಕರೆ ಉಳಿದೈತಿ.
ಹ್ಞೂ ಓ ಹ್ಞೂ ಹ್ಞೂ ಈಗ ಒಂದು ಮಾರು ಅಂತೀರಲ್ಲ, ತೋರಿಸ್ರಿ ಹೆಂಗೆ ಮಾರ?
ಮಳಾರೆ
ಹಾಂ ರೀ, ಮಳ ಮಳ ತಿನಿ ಅಂತೀರ. ಯಾಕಂದ್ರೆ ಸಹಜ ಎಲ್ಲರೂ ಕೇಳ್ತಾರೆ, ಏ ನೀವೆಲ್ಲ ಇಲ್ಲ ಅಂತಾರೆ.
ಹಾಂ ಹಾಂ ಇಲ್ಲಿ ನೋಡ್ರಿ, ಇಲ್ಲಿಂದ ಒಂದು ಮಳರೆ,
ಓ
ಮೊಳದ ಮೇಲೆ ಇಲ್ಲಿಂದ ಮತ್ತೆ ಒಂದು ಗೇಣ್ ರೀ, ಮೊಳದ ಮೇಲೆ ಒಂದು ಗೇಣು ಐತೇನಿ ಇಲ್ಲೇ ಐತಲ್ರಿ, ನಿಮ್ಮ ಎದುರಿಗೆ ತೋರಿಸ್ ನೋಡ್ರಿ.
ಹಾಂ
ಹೌದ್ರಾ ನೋಡ್ರಿ, ಮತ್ತೆ ಇತ್ತಾಗ ಒಂದು ಗೇಣು.
ಓ ಒಂದು ಎರಡು ಫೀಟ್.
ಹ್ಞೂ
ನೋಡಿ ಸ್ನೇಹಿತರೆ, ಅವರು ಹೋಸರೆ ನಾನು ಡಿಸೆಂಬರ್ದಾಗ ಹಾಕಿದ್ದೆ, ಆವಾಗ ನನಗೆ ಎಕರೆಗೆ ಎಂಟರಿಂದ ಒಂಬತ್ತು ಕ್ವಿಂಟಲ್ ನನಗೆ ಸಿಕ್ಕಿತ್ತು. ಈ ಸರಿ ಏನಂದ್ರೆ ನಾನು ಸ್ವಲ್ಪ ಡಿಸೆಂಬರ್ ಅಂದ್ರೆ ಜನವರಿಗೆ ಹಾಕ್ದಂಗೆ ಅದ. ಈ ಸರಿ ನಾವೇನು ಮಾಡಿವಿ, ಅಕ್ಟೋಬರ್ದಾಗ ಹಾಕ್ಯನ್ರಿ.
ಒಂದು ಎರಡು ತಿಂಗಳ ಮುಂಚೆ ಹಾಕ್ಯಾರ.
ಹಾಂ ಹಾಕ್ಕೊಂಡ್ರೆ ಹಿಂಗಾಗಿ ನನಗೇನಾಯಿತು, ಒಂದು ಒಳ್ಳೆ ಆದಾಯ ಅಂತ ಅನ್ಕೋಬೋದು.
ಹ್ಞೂ ಹ್ಞೂ
ನನಗಿದು ಒಂದೇ ತೆನೆ ಬಂದರೆ ಸುಮಾರು ಆರರಿಂದ ಎಂಟು ಕ್ವಿಂಟಲ್ ಮೇಲೆ ಬರ್ತು ಹೊರ್ತು ಅದಕ್ಕಿಂತ ಕಡಿಮೆ ಬರ್ಲಿಕ್ಕ. ನಾನು ಹೋದ ವರ್ಷದ ಎಕ್ಸ್ಪೀರಿಯನ್ಸ್. ಹೋದ ಸರಿ ನನಗೆ ಅಷ್ಟು ಇದು ಕಾಣ್ತಿದ್ದಿಲ್ಲ ತೆನೆ.
ಕಾಣ್ತಿದ್ದಿಲ್ಲ ಅಂದ್ರೆ ಒಂಬತ್ತು ಕ್ವಿಂಟಲ್ ಬಂದೈತಿ.
ಈ ಸರಿ ಕಾಣ್ತ
ಹೋದ ಸಲ ಕಾಣ್ತಿಲ್ಲ ಅಂದ್ರೆ ಒಂಬತ್ತು ಕ್ವಿಂಟಲ್ ಬಂದೈತಿ, ಈ ಸಲ ಇಷ್ಟು ಕಾಣ್ತೈತಿ.
ಹಾಂ ಹಾಂ ನೋಡಿರಿ, ಹೋದ ಸರಿ ನಾನು ಕಾಣ್ತಿದ್ದಿಲ್ಲ, ಒಂದು ಲೆವೆಲ್ ಕಾಣ್ತಿತ್ತು ಒಂಬತ್ತು.
ಹ್ಞೂ ಎಕರೆಗೆ ಒಂಬತ್ತು ಕ್ವಿಂಟಲ್ ಬಂದೈತಿ.
ಈ ಸರಿ ನಂದು ಒಳ್ಳೆ ಫಸಲು ಐತಿ.
ಹ್ಞೂ ಫಸಲು ಐತಿ.
ಅದು ಅವ್ರೇನು
ಹತ್ತರಿಂದ ಹನ್ನ ಹನ್ನೊಂದು ಕ್ವಿಂಟಲ್ ನನಗೆ ಎಕರೆಗೆ ಬರ್ತಂತ ನಾನು ನೂರಕ್ಕೆ ನೂರು.
ಇವ್ರ ಅಭಿಪ್ರಾಯ ಏನಂದ್ರೆ, ಯಾವುದೇ ಕಾರಣಕ್ಕೂ ನಾವು ಸ್ವಲ್ಪ ಸೆಪ್ಟೆಂಬರ್ ಅಕ್ಟೋಬರ್ ಸಮಯದಲ್ಲಿ ಹಾಕ್ಕೊಂಡ್ರೆ ಅವ್ಳಿಗೆ ನಮಗೆ ಒಂದು ಹಿಂಗಾರು ಹಂಗಾಮದಲ್ಲಿ ಒಂದು ಒಳ್ಳೆ ಒಂದು ಮಳೆ ಎರಡು ಮಳೆ ಸಿ ಹ್ಞೂ ಆಯಿತು, ಒಂದು ಸ್ವಲ್ಪ ಒಂದೆರಡು ನೀರು ಕಟ್ಕೊಂಡ್ರೆ ಒಂದು ಒಳ್ಳೆ ಬೆಳೆ ಸಿಗುತ್ತಾ ಅಂತ ಹೇಳ್ತಾರೆ.
ಸ್ವಲ್ಪ ಮಳೆ ಗಿಳಿ ಆತಂದ್ರೆ ಬೇಕು. ಹ್ಞೂ ಬೇಕು.
ಇವರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ ಮಾರ.
ನಮಸ್ಕಾರ.